ಬೋಗೋರ್ ಮೇಲೆಯೂ ಹಾರುವ ರೆಕ್ಕೆಗಳು ಪಲ್ಲವಿ. ಪರ್ವತದ ಮೇಲಿಂದ ನಾನು ಹಾರುವೆನು. ಹವೆಯು ನನ್ನ ಮುಖದ ಮೇಲೆ, ಸೂರ್ಯ ಬೆಳಗುವುದು, ಭೂಮಿಯು ಕೆಳಗೆ, ಗಗನವು ವ್ಯಾಪಕ. ನಾನು ರೆಕ್ಕೆಗಳು ಹಾರಿಸಿ ನನ್ನ ಆತ್ಮ ಹಾರಿಸು.
ಬೋಗೋರ್ ಗಗನದಲ್ಲಿ ಹಾರುವ ಹಾರವು ನಮಗೆ ಉತ್ಸಾಹವನ್ನು ಎಳೆದು ತರುವುದು.
ಆಕಾಶದಲ್ಲಿ ಕಲ್ಪನೆ ನಗುವ ಹಾರವು.
ಬೋಗೋರ್ನಲ್ಲಿ ಬಾಳು ಹೊಸ ಹೊತ್ತಿನ ಪ್ರಪಂಚವು.
ಗೀತೆ.
ಗೀತೆ, ಚಳಿ ಮತ್ತು ನಗುವಿಕೆ.
ಪಲ್ಲವಿಯತ್ತ ತಂಪ ಪ್ಯಾರಾಶೂಟ್ನಲ್ಲಿ ನಗುತ್ತಾ ಹೋಗುವ ಹಾರಾಟದಲ್ಲಿ.
ನದಿಗಳ ಮೇಲಿಂದ ಹಾರಿದಂತೆ ಎಲ್ಲ ಹೊತ್ತಿದ ನಗು ನಮ್ಮ ನಡುವೆ.
ಹಾರುವ ರೆಕ್ಕೆಗಳು ಗಗನದಲ್ಲಿ ತೇಲಿ ನಮ್ಮ ಸ್ನೇಹ ಮತ್ತು ಸಾಹಸ ಅಲ್ಲಿ ಎಲ್ಲೇ ಬೆಳೆದು ಹೋಗುತ್ತದೆ.
ಬೋಗೋರ್ನ ಮೇಲಿಂದ ಏನು ನೋಡುವುದು ಅದೆಂದು ಹೇಳಿದರೆ ನಗು ಹೊಸ ಪ್ರಯಾಣ.
ಹಾರುವ ರೆಕ್ಕೆಗಳು ಗಗನದಲ್ಲಿ ತೇಲಿ ನಮ್ಮ ಸ್ನೇಹ ಮತ್ತು ಸಾಹಸ ಅಲ್ಲಿ ಎಲ್ಲೇ ಬೆಳೆದು ಹೋಗುತ್ತದೆ.
ಬೋಗೋರ್ನ ಮೇಲಿಂದ ಏನು ನೋಡುವುದು ಅದೆಂದು ಹೇಳಿದರೆ ಪ್ರಯಾಣ.
ನಗು ಹೊಸ
ಬೋಗೋರ್ನ ಸೌಂದರ್ಯ, ಪ್ಯಾರಾಗ್ಲೈಡಿಂಗ್ ಸಹಾಯ ನಮಗೆ ತಲುಪುವ ಕನಸು ಕಾಲದಲ್ಲಿ ಸದಾ.
ನಗುವ ಮನುಷ್ಯರಕ್ಕೆ ಎಲ್ಲ ಒಂದೇ, ಬೋಗೋರ್ನ ಕನಸು ಎಲ್ಲವೂ ನೋಡುವುದೇ.
ಆಳದ ನದಿಗೆ ಹಾರುವನು.
ಪಲ್ಲವಿ.
ನದಿಯ ಮೇಲಿಂದ ಹಾರುವನು. ಕನಸು ಬೆಳೆಸಿದಂತೆ ಹೊತ್ತಿತ್ತು ಅಲ್ಲಿ ಹೋಗು ಪ್ರಪಂಚ ನೀರಿನ ಆಳ ಮೇಲಿಂದ ನನಸಾಗಿ ಹಾರುವ ಕನಸು.
ಸಾಗರ್ನ ನದಿಗಳ ಮೇಲಿನ ಹಾರುವನು ಬರವಚನದ ಹಾರವು ಪ್ರಪಂಚದಲ್ಲಿ ಬೆಳಕು ಹಾರುವ ನಗುವ
ಪ್ರಪಂಚ ನವೀನ ಈ ಬೆಳಕು ನನಸು ಹಾರುವ ಹಾರುವ. ನೋಡು ನಾನು ಹಾರುತ್ತೇನೆ.
ನೋಡು.
ನೋಡು ನಾನು ಹಾರುತ್ತಿದ್ದೇನೆ. ಆಕಾಶದಲ್ಲಿನ ರೆಕ್ಕೆಗಳಂತೆ ಬೋಗೋರ್ನ ಮೇಲೆ ನಾವು ನಗುತ್ತಿದ್ದೇವೆ.
ನಮ್ಮ ಸಾಹಸದಲ್ಲಿ ಸೂರ್ಯನ ಬೆಳಕು.
ಹಾರುವ ಹಾರವು ನಮ್ಮ ದಾರಿ, ಬೋಗೋರ್ನ ಮೇಲಿನ ಹೊಸ ಬಾಳು. ನೋಡು ನಾವು ಹಾರುತ್ತಿದ್ದೇವೆ, ಪ್ಯಾರಾಗ್ಲೈಡಿಂಗ್ನೊಂದಿಗೆ ಮುನ್ನಡೆದು ಸಾಗುತ್ತೇವೆ.
ಗೀತೆ ಬೋಗೋರ್ನ ಸಾಗರದ ಹಾರಾಟ.
ಪರ್ವತಗಳ ಸಾಗರದ ಹಾರಾಟ, ನದಿಗೆ ಹಾರುವ ಕನಸು. ಬೋಗೋರ್ದಿಂದ ಹೊರ ಹೋಗುವೆನು, ಅಲ್ಲಿ ಹೋಗುವ ಹಾರಾಟವೇ ಇಲ್ಲಿದೆ. ಹಾರುವ ಹಾರವು ಅನುಭವ ತುಂಬಿದ ಪ್ರಪಂಚ. ಬೋಗೋರ್ನ ಮೇಲೆ ನಾವು ಹಾರುವ ಹಾರವು, ಈ ಬಾಳು ಈ ಸಾಹಸ ಹಾರುವಂತೆ. ಬೋಗೋರ್ನ ಗಗನದಲ್ಲಿ ಹಾರುವ ಪರಿಪೂರ್ಣ ಕನಸು.
ಬೋಗೋರ್ ಇಂಡೋನೇಷ್ಯಾದ ಜಾವಾ ದ್ವೀಪದ ಒಂದು ಮನಮೋಹಕ ನಗರ, ಪ್ರಕೃತಿಯ ಸೌಂದರ್ಯದಲ್ಲಿ ನಿಟ್ಟುಸಿರು ಬಿಡುವಂತಹ ಸ್ಥಳವಾಗಿದೆ. ಇಲ್ಲಿ ಹಾರಲು ಹಾರುವ ಪ್ಯಾರಾಗ್ಲೈಡಿಂಗ್ ವಿಶೇಷವಾಗಿಯೂ ಸ್ಕೈ ಹಾರಾಟಗಳಿಗೆ ಹೆಸರಾಂತವಾಗಿದೆ. ಜಾವಾದ ಪರ್ವತ ಶ್ರೇಣಿಗಳನ್ನು ಹೊತ್ತ ವಿಶಾಲವಾದ ಹಸಿರು ಹೊತ್ತಿದ ಹೊತ್ತಿನಿಂದ ಹಾರುವ ಪ್ರಪಂಚವನ್ನು ನೋಡಿ ನೀವು ನಂಬುವಂತಹ ಅನುಭವವಿದು. ಈ ಪವಿತ್ರ ಪ್ರವೃತ್ತಿಯಲ್ಲಿ ನದಿಗಳು, ಅರಣ್ಯ ಮತ್ತು ತಂಪಾದ ಹವಾಮಾನದಿಂದ ಸಿಂಚನಗೊಂಡ ಹಳ್ಳಿಗಳು ನಮಗೆ ಭೂಮಿಯ ಮೇಲಿಂದ ಅದ್ಭುತ ದೃಶ್ಯವನ್ನು ಕೊಡುವುದೇ ಅಲ್ಲ, ನಮ್ಮ ಮನಸ್ಸು ಹಾಗೂ ಹೃದಯವೂ ಅದರೊಂದಿಗೆ ಹಾರುತ್ತವೆ. ಬೋಗೋರ್ನ
ಬೋಗೋರ್ ಮೇಲೆಯು ಹಾರುವ ರೆಕ್ಕೆಗಳು ಪಲ್ಲವಿ. ಪರ್ವತದ ಮೇಲಿಂದ ನಾನು ಹಾರುವೆನು. ಹವೆಯು ನನ್ನ ಮುಖದ ಮೇಲೆ, ಸೂರ್ಯ ಬೆಳಗುವುದು, ಭೂಮಿಯು ಕೆಳಗೆ, ಗಗನವು ವ್ಯಾಪಕ. ನಾನು ರೆಕ್ಕೆಗಳು ಹಾರಿಸಿ ನನ್ನ ಆತ್ಮ ಹಾರಿಸಿ.
ಗಗನದಿಂದ ತಲುಪುವ ಸೌಂದರ್ಯವನ್ನು ಅನುಭವಿಸುವುದಕ್ಕೋಸ್ಕರ ಮೊದಲನೆಯದಾಗಿ ಸರಿಯಾದ ಮಾರ್ಗವನ್ನು ತಲುಪಬೇಕು. ಪ್ಯಾರಾಗ್ಲೈಡಿಂಗ್ ಅನ್ನು ಪ್ರಾರಂಭಿಸಲು ಅತ್ಯಗತ್ಯವಾದ ಉಪಕರಣಗಳು ಮತ್ತು ಮಾರ್ಗದರ್ಶಿಗಳು ಇರಬೇಕಾಗಿವೆ. ಪ್ಯಾರಾಗ್ಲೈಡಿಂಗ್ ಪ್ರಾರಂಭಿಸುವುದಾದರೆ ನವೀನರಿಗೆ ಸೂಕ್ತವಾದ ತರಬೇತಿ ಬಹಳ ಮುಖ್ಯ. ಪ್ರಾಥಮಿಕ ತರಗತಿಗಳು ಹಾರಲು ಸಾಧ್ಯವಾದ ಪರಿಸರಗಳನ್ನು ಅರಿಯುವುದು, ಗಾಳಿಯ ಕುರಿತು ಅಧ್ಯಯನ ಮಾಡುವುದು, ಜೊತೆಗೆ ಡಿಜಿಟಲ್ ಸಲಹೆಗಳು ನಿಮ್ಮ ಭಯಗಳನ್ನು ನಿವಾರಿಸಲು ಸಹಾಯ ಮಾಡುತ್ತವೆ. ಗಗನದಲ್ಲಿ ಮೊದಲ ಹಾರಾಟವನ್ನು ಮಾಡುವಾಗ ನಿಮಗೆ ಮುಂಚಿತವಾಗಿ ಸರಿ ಅಥವಾ ತಪ್ಪು ಪಥಗಳನ್ನು ಅರಿತುಕೊಳ್ಳುವುದು ಅಗತ್ಯ. ಬೋಗೋರ್ನಂತಹ ಸ್ಥಳದಲ್ಲಿ ಪ್ಯಾರಾಗ್ಲೈಡಿಂಗ್ ತರಗತಿಗಳು ಅನುಸರಿಸುವ ಪ್ರತಿಯೊಂದು ಹಂತವೂ ಆದರ್ಶವಾಗಿದೆ. ಹಾರಲು ಮುಂದುವರಿಯುವ ಮುಂಚೆ
ಮೇಲೆ ಸಾಗರದ ಹಾರಾಟ, ನದಿಗೆ ಹಾರುವ ಕನಸು. ಬೋಗೋರ್ದಿಂದ ಹೊರ ಹೋಗುವೆನು, ಅಲ್ಲಿ ಹೋಗುವ ಹಾರಾಟವೇ ಇಲ್ಲಿದೆ. ಹಾರುವ ಹಾರವು ಅನುಭವ ತುಂಬಿದ ಪ್ರಪಂಚ. ಬೋಗೋರ್ನ ಮೇಲೆ ನಾವು ಹಾರುವ ಹಾರವು, ಈ
ಬಾಳು
ಪ್ರಕೃತಿಯ ಹೃದಯದಲ್ಲಿ ಹರಿದು ಹೋಗುತ್ತದೆ. ಪ್ಯಾರಾಗ್ಲೈಡಿಂಗ್ ಬೋಗೋರ್‌ನಂತಹ ಸ್ಥಳದಲ್ಲಿ ವಿಶೇಷವಾದುದು. ನೀವು ಹಾರುವ ಹಾರವು ಹಸಿರು ಬೆಟ್ಟಗಳು, ಮರಳು ದಾರಿಗಳ ಮತ್ತು ನದಿಗಳ ನಡುವೆ ಸಾಗಬಹುದು. ಅದು ನಿಮ್ಮ ಯಾತ್ರೆಯನ್ನು ಹೊಸ ಗಗನಕ್ಕೆ ತಲುಪಿಸಬಹುದು. ಇದು ಕೇವಲ ಸಾಹಸವಲ್ಲ, ಇದು ನಿಮ್ಮ ಆತ್ಮವನ್ನು ಪರಿಪೂರ್ಣವಾಗಿ ಬಿಡುಗಡೆಯಾಗಿಸಲು ಒಂದು ಪ್ರಪಂಚವಾಗಿದೆ. ಅದು ನಿಮಗೆ ಸಾಮರ್ಥ್ಯವನ್ನು ನೀಡುತ್ತದೆ, ಗಗನವನ್ನು ನಗುವಂತೆ ನೋಡುತ್ತದೆ. ಹೀಗೆ ಬೋಗೋರ್‌ನ ಮಾಯಾಜಾಲವೊಂದರಲ್ಲಿ ಹಾರುವ ಹಾರವು ನಿಮ್ಮ ಕನಸುಗಳನ್ನು ಗೆಲ್ಲುತ್ತದೆ. ಹಾಗೆ ಅಲ್ಲಿಯ ಪ್ರಾಕೃತಿಕ ಸೌಂದರ್ಯವೂ ನಿಮ್ಮ ಹೃದಯದಲ್ಲಿ ಎಷ್ಟೋ ಕಾಲ ಸ್ಮರಣೀಯವಾಗುತ್ತದೆ. ಹೆಲ್ತ್ ಆ್ಯಪ್ ನಮ್ಮ ಪ್ಯಾರಾಗ್ಲೈಡರ್ ಅನ್ನು ಸರಿಯಾಗಿ ನೋಡಿಕೊಳ್ಳುವುದು. ಅದರ ನಂತರ ನಮ್ಮ ಮುಂದಿನ ಹಾರವು ಗಾಳಿಯೊಂದಿಗೆ ಕ್ರಮಪಡೆದು ನಾವು ಹಾರಲು ನಿರ್ಧರಿಸಿದ ಪರ್ವತಗಳ ದೊಡ್ಡ ಶೃಂಗವನ್ನು ನವೀಕರಿಸುವುದರಲ್ಲಿ. ಒತ್ತಿ ಹಾರುವ ಗಾಳಿಯಲ್ಲಿ ಪ್ರಪಂಚದ ಮೇಲಿಂದ ದೃಶ್ಯವನ್ನು ಕಾಣುವುದು ನಮ್ಮ ಆತ್ಮವಿಶ್ವಾಸವನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ಪ್ರದಕ್ಷಿಣೆ ಹುಡುಕಿದ ಹಾರವು ಖಚಿತವಾಗಿ ನಿಮ್ಮ ಜೀವನದ ಅತ್ಯಂತ ಅದ್ಭುತ ಅನುಭವವಾಗಿ ಪರಿಣಮಿಸುತ್ತದೆ. ಹಾರುವ ಸಮಯದಲ್ಲಿ ನೀವು ಹೆಜ್ಜೆ ಹಾಕಿದ ಹಾಗೆ ಸುಮ್ಮನಾಗಿ ಗಾಳಿಯಲ್ಲಿ ತೇಲುವ ಒಂದು ಆಶಾಪೂರ್ಣ ಹಾರವು ಅಪೂರ್ವವಾದ ದೈಹಿಕ ಮತ್ತು ಮಾನಸಿಕ ಅನುಭವಗಳನ್ನು ನೀಡುತ್ತದೆ. ಪರ್ವತಗಳಿಂದ ಹಾರುವ ನಿಮ್ಮ ಮೊದಲ ಹಾರವು ನಿಮ್ಮ ದೈವೀಯ ಬೆಕ್ಕುಗಳನ್ನು ಹಿಡಿದಂತೆ.
ಬೋಗೋರ್ನ ಗಗನದಲ್ಲಿ ಹಾರುವ ಪರಿಪೂರ್ಣ ಕನಸು.
ಹವೆಯು ನನ್ನ ಮುಖದ ಮೇಲೆ, ಸೂರ್ಯ ಬೆಳಗುವುದು, ಭೂಮಿಯು ಕೆಳಗೆ, ಗಗನವು ವ್ಯಾಪಕ. ನಾನು ರೆಕ್ಕೆಗಳು ಹಾರಿಸಿ.